Welcome to Wishful Aduge Mane. ನಾವಿವತ್ತು ಸೊಪ್ಪುಗಳನ್ನ ತಗೊಂಡಿದ್ದೀವಿ. ಅರವೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ನಿಮಗೆ ಪಾಲಕ್ ಸೊಪ್ಪು ಬೇಕಿದ್ರೂ ತೊಗೊಬೋದು. ತುಂಬಾ ಹೆಲ್ದಿಯಾಗಿರೋ ಒಂದು ರೆಸಿಪಿನ ಮಾಡೋಣ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ಸೊಪ್ಪನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಸಬ್ಸಿಗೆ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಗಟ್ಟಿಗಿರುತ್ತಲ್ಲ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಸೊಪ್ಪನ್ನು ಇದೇ ಥರ ಕಟ್ ಮಾಡ್ಕೊಬೇಕು. ನಾವು ಇದನ್ನು ಮಿಕ್ಸಿಗೆ ಹಾಕೋದಾಗಲಿ ಯಾವುದನ್ನು ಮಾಡಲ್ಲ, ಹಾಗೆಯೇ ಕೂಡ ಮಾಡ್ಬೋದು. ತುಂಬಾ ಹೆಲ್ದಿಯಾದ ರೆಸಿಪಿ. ನೋಡಿ, ಈ ಥರ ಅರವೆ ಸೊಪ್ಪು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅರವೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲದನ್ನು ನಾನು ಇದೇ ಥರ ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲ ಸೊಪ್ಪನ್ನು ಇದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ನಾವೀಗ ಒಂದು ಕುಕ್ಕರ್ನ ತಗೊಳ್ಳೋಣ. ಆ ಕುಕ್ಕರ್ಗೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಬಂದ್ವಲ್ಲ, ಅರವೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಇಷ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ನಿಮ್ಗೆ ಇಷ್ಟ ಆಗಿರೋಂತಹ ಸೊಪ್ಪನ್ನು ಕೂಡ ನೀವಿಲ್ಲಿ ಹಾಕೋಬೋದು. ನಾವು ಈ ಎಲ್ಲ ಸೊಪ್ಪನ್ನು ತಿನ್ನೋದ್ರಿಂದ ಹೆಲ್ದಿಯಾಗಿ ಕೂಡ ಇರ್ಬೋದು, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ಆಗಿರೋದ್ರಿಂದ ಮೂರು ತಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿನ ಕೂಡ ನೋಡಿ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಬೇಕು, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆಯೇ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಬೇಕು. ನಾವು ಇದಕ್ಕೆ ಬೇರೆ ಮಸಾಲ ಯೂಸ್ ಮಾಡಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೇ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಕೂಡ ತುಂಬ ರುಚಿಯಾಗಿರುತ್ತೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಬೆಳ್ಳುಳ್ಳಿನ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇದಕ್ಕೇ ಸ್ವಲ್ಪ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾವು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಜೀರಿಗೆನ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಲ್ಲುಪ್ಪನ್ನು ಕೂಡ ನಾನು ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಬೇಕು. ಈಗ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟೆಲ್ಲ ಹಾಕಿರ್ತೀವಲ್ವ, ಇವಾಗ ಸೊಪ್ಪು ಮುಳುಗುವಷ್ಟು ನೀರನ್ನು ಹಾಕೋಬೇಕು. ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಬೀಳಲ್ಲ. ನಾವು ಇದಕ್ಕೇನೆ ತೊಗರಿಬೇಳೆ ಕೂಡ ತೊಳೆದು ಹಾಕೊಬೇಕು. ನೋಡಿ, ತೊಗರಿಬೇಳೆ ಒಂದು ಬೌಲ್ ಆಗೋಷ್ಟಿದೆ. ನಾನು ಮೊದಲೇ ತೊಗರಿಬೇಳೆನ ವಾಶ್ ಮಾಡಿ ನೆನೆಸಿ ಇಟ್ಕೊಂಡಿದ್ದೆ. ಹಾಗೆ ನೆನೆಸಿ ಹಾಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ. ನೋಡಿ, ಇವಾಗ ತೊಗರಿಬೇಳೆನ ಹಾಕೊಳ್ಳೋಣ. ನೋಡಿ, ಇಷ್ಟು ಹಾಕಿದ ಮೇಲೆ ನೀರು ನೋಡಿ, ಇಷ್ಟು ನೀರಿದ್ರೆ ಸಾಕಾಗುತ್ತೆ. ಮೇಲೆ ನಾವು ಪ್ರೆಸ್ ಮಾಡಿದಾಗ ನೀರು ಕಾಣಿಸಿದ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಬರ್ಬೇಕು. ನಾವಿದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಏನಿಲ್ಲ ಅಂದರೂ ಐದರಿಂದ ಆರು ವಿಸಲ್ ಮಾಡಿಸ್ಬೇಕು. ಯಾಕಂದರೆ ಸೊಪ್ಪು ಬೇಳೆ ಎಲ್ಲದೂ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ಹಾಗಾಗಿ ನಾನು ಪಕ್ಕಕ್ಕಿಟ್ಟು ಐದರಿಂದ ಆರು ವಿಸಲ್ ಕೂಗಿಸ್ಕೊಂಬರ್ತೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಸೊಪ್ಪು ವಿಸಲ್ ಆಗೋಷ್ಟರೊಳಗೆ ಇಲ್ಲಿ ನಾವು ಒಂದೆರಡು ಮುದ್ದೆನ ಮಾಡ್ಕೊಳ್ಳೋಣ.
ನೋಡಿ, ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹನಿ ಆಗುವಷ್ಟು ಎಣ್ಣೆ ಹಾಕ್ಕೋಬೇಕು. ನಾವು ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಂಬರೋಣ. ಈ ಥರ ಸಣ್ಣ ಕುದಿ ಬರುವಾಗ ಒಂದು ಸ್ವಲ್ಪ ಹಿಟ್ಟನ್ನು ನಾವು ಮೇಲೆ ಉದುರಿಸ್ಕೊಬೇಕು. ಆವಾಗ ಹಿಟ್ಟು ನೀರು ಬೇಗ ಕುದಿಯುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ನೀರು ಕುದೀತದಲ್ವಾ. ಈ ಥರ ಕುದಿಯುವಾಗ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ರಾಗಿ ಹಿಟ್ಟು ಸ್ವಲ್ಪ ತ ರಾಗಿ ಹಿಟ್ಟನ್ನು ತಗೊಳುತ್ತೆ, ಕೆಲವೊಂದು ಜಾಸ್ತಿ ತಗೊಳುತ್ತೆ. ನೋಡಿ, ಈ ಥರ ನೀಟಾಗಿ ಕೈ ಆಡಿಸ್ಕೊಬೇಕು. ಮುದ್ದೆ ಒಂದು ಗಂಟಿಲ್ಲದೆ ಇರೋ ಥರ ಬರುತ್ತೆ ಈ ಥರ ಮಾಡೋದ್ರಿಂದ. ನಾವು ಇಲ್ಲೇ ಎಲ್ಲ ಗಂಟನ್ನು ಕೂಡ ಹೊಡ್ಕೊಂಡು ತಿರುಗಿಸ್ಕೊಬೋದು. ಪಾತ್ರೆಲಿ ಇಟ್ಟರೆ ಕೆಳಗಡೆ ಇಟ್ಟು ಗಂಟು ಹೊಡಿಬೇಕು ಅಂತೆಲ್ಲ ಇರುತ್ತಲ್ವಾ, ಆ ಥರ ಇಲ್ಲಿ ಏನೂ ಆಗಲ್ಲ. ತುಂಬಾ ಸುಲಭವಾಗಿ ಎರಡು ಮುದ್ದೆನ ನಾವು ಮಾಡ್ಕೊಬೋದು. ನಿಮ್ಗಿಲ್ಲೇ ಗೊತ್ತಾಗ್ತದೆ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತೇಳಿ. ನಾವು ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಬೇಕು. ನಾವು ಮುದ್ದೆನ ನೀಟಾಗಿ ಬೇಯಿಸ್ಕೊಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಮುದ್ದೆ ಬೆಂದಿಲ್ಲ ಅಂದರೆ ಹೊಟ್ಟೆ ಕೆಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಈ ಥರ ಬೇಯಿಸ್ಕೊಬೇಕು. ನೋಡಿ, ಇವಾಗ ಬೆಂದು ರೆಡಿ ಇದೆ. ಒಂದು ಮೂರು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ನಾನಿವಾಗ ಸ್ಟವನ್ನು ಆಫ್ ಮಾಡಿದ್ದೀನಿ. ನೋಡಿ, ಈ ಥರ ಒಂದು ಮೂರು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮುದ್ದೆ ಕಟ್ಟಕ್ಕೆ ರೆಡಿ ಇದೆ. ಮತ್ತೊಂದು ಸರಿ ಈ ಥರ ತಿರುಗಿಸ್ಕೊಬೇಕು. ನೋಡಿ, ಆ ಹಬೆನಲ್ಲಿ ಕೂಡ ಮುದ್ದೆ ಚೆನ್ನಾಗಿ ಹಿಗ್ಗಿ ಬೆಂದಿರುತ್ತೆ. ಕೈಯನ್ನು ಸ್ವಲ್ಪ ಒದ್ದೆ ಮಾಡ್ಕೊಂಡು ಈ ಥರ ಮುಟ್ಟು ನೋಡಿ. ನೋಡಿ, ಇವಾಗ ಮುದ್ದೆ ಗೊತ್ತಾಗುತ್ತೆ, ಕೈಗೆ ಸ್ವಲ್ಪನೂ ಅಂಟಿಲ್ಲಲ್ಲ, ಹಾಗಾಗಿ ಮುದ್ದೆ ಬೆಂದಿದೆ ಅಂತ ಗೊತ್ತಾಗತ್ತೆ. ನಾವಿವಾಗ ಮುದ್ದೆನ ಕಟ್ಕೊಳ್ಳೋಣ. ಮೊದಲು ಮಣೆಗೆ ನೀರನ್ನು ಸರ್ಕೊಬೇಕು. ನೋಡಿ, ಇವಾಗ ಮಾಡಿದ್ವಲ್ಲ ಮುದ್ದೆ, ಅದನ್ನು ಕೂಡ ಹಾಕ್ಕೊಬೇಕು. ನೋಡಿ, ಇವಾಗ ನೋಡಿ ಸ್ವಲ್ಪನಾದರೂ ಅಂಟ್ತಾ ಇದೆಯಾ ನೋಡಿ. ಈ ಥರ ಬೆಂದರೆ ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮುಟ್ ಮುದ್ದೆ ಕಟ್ಟೋದಕ್ಕೆ ಕೂಡ ಸ್ವಲ್ಪ ನೀರನ್ನು ಹಾಕೊಂಬಂದಿದ್ದೀನಿ. ನೋಡಿ, ಇದರಲ್ಲಿ ಹಾಕಿ ಒಂದು ಎರಡು ಸರಿ ತಿರುಗಿಸಿದ್ರೆ ಸಾಕು, ಸೂಪರಾಗಿ ಮುದ್ದೆ ರೆಡಿಯಾಗತ್ತೆ. ಮತ್ತು ಗಂಟು ಹೊಡೆಯಂಗಿಲ್ಲ, ನಾದಂಗಿಲ್ಲ, ಏನಿಲ್ಲ, ತುಂಬ ಈಸಿಯಾಗತ್ತೆ. ಬ್ಯಾಚುಲರ್ ಕೂಡ ಮಾಡ್ಕೊಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಸಣ್ಣ ಸಣ್ಣದಾಗಿ ಮೂರು ಮುದ್ದೆ ಆಗುತ್ತೆ. ಒಂದೇ ಒಂದು ಗ್ಲಾಸ್ ನೀರಿಂದ ಮೂರು ಮುದ್ದೆ ಆಗುತ್ತೆ. ನೋಡಿ, ತುಂಬಾ ಬೇಗ ಕೂಡ ಆಗುತ್ತೆ. ನಮ್ಮ ಸಾಂಬಾರು ವಿಸಲ್ ಆಗುವಷ್ಟರೊಳಗೆ ಮುದ್ದೆ ಕೂಡ ರೆಡಿ ಇರುತ್ತೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ವಿಸಲ್ ಆಗಿ ತಣ್ಣಗಾಗಿದೆ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಬೇಳೆ ಎಲ್ಲದೂ ನೀಟಾಗಿ ಬೆಂದಿದೆ ಅಲ್ವಾ. ಇವಾಗ ನಾವು ಇದನ್ನು ಮಸ್ಕೊಬೇಕು ಚೆನ್ನಾಗಿ. ಬೇಳೆ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕಿದ್ವಲ್ಲ, ಎಲ್ಲ ಕೂಡ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾವು ಇದನ್ನು ಮಸ್ಕೊಬೇಕು. ಇಲ್ಲ ಅಂದರೆ ನೀವು ಮಿಕ್ಸಿಗೆ ಕೂಡ ಹಾಕೊಬೋದು. ಸ್ವಲ್ಪ ನೀರನ್ನು ತೆಗೆದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಕೂಡ ಹಾಕೋಬೋದು. ನಾನಿವಾಗ ಇದನ್ನು ನೀಟಾಗಿ ಮಸ್ಕೊಂಡು ಬರ್ತೀನಿ. ನೋಡಿ, ಈ ಥರ ಮಾಡಿ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನಾವು ಕಡ್ಕೊಂಬರ್ಬೇಕು. ನಿಮ್ಗೇನಾದರೂ ಈ ಥರ ಸಣ್ಣದಾಗಿ ಕಡಿಯೋಕ್ಕಾಗಿಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಗೆ ಸಿಗ್ತಾ ಇದೆ ಅಂದರೆ ನೀವು ಒಂದು ರೌಂಡ್ ಮಿಕ್ಸಿ ರುಬ್ಕೊಂಡು ಬರ್ಬೋದು. ನೋಡಿ, ಹದ ತೋರಿಸ್ತಾ ಇದ್ದೇನಲ್ಲ, ಈ ಹದದಲ್ಲೇ ಇರಬೇಕು. ನಮ್ಗೆ ಹಸಿಮೆಣ್ಸಿನ್ಕಾಯಿ ಬೀಜ ಎಲ್ಲವೂ ಸಹ ಸಿಗಬೇಕು. ಆ ಥರ ಬಾಯಿಗೆ ಸಿಕ್ಕಂಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಪಕ್ಕಕ್ಕೆ ಕುದಿಯೋಕ್ಕಿಟ್ಟು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಬಾಣಲೆ ಕಾದ್ಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಸಿಪ್ಪೆ ತೆಗೆದೆ ಜಜ್ಜಿರೋ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು, ಇಷ್ಟನ್ನು ಹಾಕಿ ಕೈಯಾಡಿಸ್ಕೊಬೇಕು. ನಮಗೆ ಈ ಸೊಪ್ಪಿನ ರೆಸಿಪಿಗೆ ಬೆಳ್ಳುಳ್ಳಿ ತುಂಬಾ ಬೇಕಾಗತ್ತೆ. ಬೆಳ್ಳುಳ್ಳಿ ಇಷ್ಟಪಡದೇ ಇರೋರು ಕಡಿಮೆ ಕೂಡ ಹಾಕೋಬೋದು. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋದರೆ ಸಾಕಾಗತ್ತೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನಮಗೆ ಒಗ್ಗರಣೆ ರೆಡಿ ಇದೆ. ನೋಡಿ, ಈ ಥರ ಒಂದು ಸರಿ ಸೌಟಲ್ಲಿ ಕೈಯಾಡಿಸ್ಕೊಂಡು ಈ ಥರ ಕುದಿಬೇಕಾದ್ರೇ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆನ ಸೇರಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ವಾವ್, ನಾವು ಒಗ್ಗರಣೆ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಒಗ್ಗರಣೆ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಯಾವುದಕ್ಕೆ ಬೇಕಾದರೂ ಸೆಟ್ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಮಧ್ಯದಲ್ಲಿ ಒಂದ್ಸರಿ ರುಚಿ ನೋಡಿ ಉಪ್ಪು ಕೂಡ ಸೇರಿಸ್ಕೊಬೋದು. ನೋಡಿ, ಒಂದ್ಸರಿ ತಿರುಗಿಸಿ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ಮುದ್ದೆ ಜೊತೆಗೆ ಹೇಗೆ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಪ್ಲೇಟು ಕೂಡ ರೆಡಿ ಇದೆ. ನೋಡಿ, ಇದನ್ನು ಒತ್ತು ಅಂತೀವಿ. ಮುದ್ದೆ ತಿನ್ನಬೇಕಾದ್ರೆ ಈ ಥರ ಒತ್ತಿಟ್ಕೊಳ್ತೀವಿ ನಾವು ಹಾಸನ ಕಡೆಯವರು. ಈ ಥರ ಇಟ್ಕೊಂಡ್ರೆ ಸಾಂಬಾರು ಮುದ್ದೆಗೆ ಅಂಟಲ್ಲ ಅಂತೇಳಿ. ನೋಡಿ, ಇಲ್ಲಿ ಎರಡು ಮುದ್ದೆ ಮಾಡ್ಕೊಂಡಿದ್ದಲ್ಲ.
ನೋಡಿ, ಎರಡು ಮುದ್ದೆಗೆ ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆಯೇ ಮೆಣಸಿನ್ಕಾಯಿ ಬೀಜ ಕೂಡ ಸಿಗುತ್ತೆ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ನೋಡೋಕ್ಕೆ ಕೂಡ ನೋಡಿ, ಒಂದು ಕಡೆಯೂ ನೀರು ಥರ ಸೊಪ್ಪಿನ ಥರ ಇಲ್ಲ, ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ. ಸೊಪ್ಪಿನ ಸಾರು ಜೊತೆಗೆ ಈರುಳ್ಳಿ ಕೂಡ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಒಂದು ಸರಿ ಕೈಗೆ ಈ ಥರ ಸಾಂಬಾರನ್ನ ಹತ್ಕೊಂಡು ಮುದ್ದೆನ ನೋಡಿ, ಮುದ್ದೆ ಕೂಡ ಒಂದಾದರೂ ಗಂಟು ಕಾಣಿಸ್ತಾ ಇದೆ ನೋಡಿ, ಒಂದು ಗಂಟಿಲ್ಲ ನೋಡಿ. ಸಾಂಬಾರು ಕೂಡ ಎಷ್ಟು ಚೆನ್ನಾಗಿ ಮುದ್ದೆಗೆ ಹತ್ತುತ್ತಾ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ರುಚಿಯಾಗಿದೆ. ನಿಮ್ಮನೇಲೂ ಒಂದ್ಸರಿ ಮಾಡಿ ಹೆಲ್ದಿಯಾಗಿ ಮಾಡ್ಬೋದು, ಬೇಗ ಕೂಡ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀರಲ್ಲ, ತುಂಬಾ ರುಚಿಯಾಗಿ ಮಾಡ್ಕೊಬೋದು. ನೀವು ಕೂಡ ಒಂದ್ಸರಿ ಮನೇಲಿ ಮಾಡಿ. ಇನ್ನೂ ನೀವು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Manege. Thank you.